Hi guys, welcome to my channel Soundarya YouTube channel. ಇವಾಗ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡಬೇಕಾಗಿತ್ತು, ಬಟ್ ಇವತ್ತು ಸ್ವಲ್ಪ ಚಳಿ ಇತ್ತಾ, ಅದಕ್ಕೆ ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ. ಹೇಳ್ಬೇಕಂದ್ರೆ ಕಸ ಗುಡಿಸಿ ಬಟ್ಟೆ ಇಟ್ಟು ರಂಗೋಲಿ ಎಲ್ಲ ನಾನೇ ಬಿಡಬೇಕಾಗಿತ್ತು. ಬಟ್ ಬೇಗ ಎದ್ದೇಳೋಕ್ಕಾಗದೇ ಇರೋ ಕಾರಣ ಮಮ್ಮಿನೇ ಎಲ್ಲ ಕಸ ಗುಡಿಸಿ ನೀರು ಹಾಕಿ, ಕಾಣ್ತಿದ್ಯಾ ರಂಗೋಲಿ ಬಿಟ್ಟಿದ್ದಾರೆ. ಅದಕ್ಕೆ ಇವತ್ತು ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಳಬೇಕು ಅಂದರೆ ನಾನು ಡೈಲಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಏನಾಯಿತು ಗೊತ್ತಾ, ನನ್ನ ಮೊಬೈಲ್ ಫುಲ್ ಸ್ಟೋರೇಜ್ ಆಗಿಬಿಟ್ಟಿತ್ತು. ಏನಂದರೆ ಮನೆ ಕ್ಲೀನ್ ಮಾಡಿದ್ದು, ಮನೆ ಆರ್ಗನೈಸ್ ಮಾಡಿದ್ದು, ರೆಸಿಪೀಸ್ದು ಅವುಗಳದ್ದೇ ಕ್ಲಿಪ್ಪಿಂಗ್ಸ್ ವೀಡಿಯೋಸ್ ಇದ್ವು. ಅವನ್ನ ಎಡಿಟು ಮಾಡಿರಲಿಲ್ಲ, ಪೋಸ್ಟು ಮಾಡಿರಲಿಲ್ಲ. ಅದಕ್ಕೆ ಇಷ್ಟು ದಿನವೂ ಗ್ಯಾಲರಿ ಇರೋಂಥ ಎಲ್ಲ ವೀಡಿಯೋಸ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಇವಾಗ ಸ್ಟೋರೇಜ್ ಫುಲ್ ಫ್ರೀ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಮಿನಿ ವ್ಲಾಗ್ ಅಂತ ಒಂದಿತ್ತು, ಅದನ್ನು ಪೋಸ್ಟ್ ಮಾಡಿದ್ದೀನಿ, ಹಿಂದಿನ ದಿನವೇ ಪೋಸ್ಟ್ ಮಾಡಿದ್ದೀನಿ. ನನ್ನ ಫೋನ್ ಫುಲ್ ಸ್ಟೋರೇಜ್ ಫ್ರೀ ಆಗಿದೆ, ಅದಕ್ಕೆ ಡೈಲಿ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ನಾನು ಡೈಲಿ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕೆ ಇಷ್ಟು ದಿನ ಡೈಲಿ ವ್ಲಾಗ್ ಮಾಡಿ ಹಾಕೋಕ್ಕೆ ಆಗಲಿಲ್ಲ. ನೀವು ನೋಡಿರ್ಬೋದು ಹಿಂದಿನ ವ್ಲಾಗ್ಸ್ ಎಲ್ಲ ಆಲ್ಮೋಸ್ಟು ಮನೆ ಆರ್ಗನೈಸ್ ಮಾಡಿರೋದು, ಮನೆ ಕ್ಲೀನ್ ಮಾಡಿರೋದು, ರೆಸಿಪೀಸು ಆ ಥರದ ವೀಡಿಯೋಸ್ ಇದ್ದಾವೆ. ಅವೆಲ್ಲ ಸ್ಟೋರೇಜ್ ಆಗಿಬಿಟ್ಟು ನನ್ನ ಮೊಬೈಲಲ್ಲಿ. ಅವೆಲ್ಲ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಇವಾಗ ಸ್ಟೋರೇಜ್ ಫ್ರೀ ಆಗಿದೆ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕ್ಕೊಂಡು ಹೋಗ್ತೀನಿ. ಇಲ್ಲಿ ಫುಲ್ಲು ಒಂಥರ ನಾಯ್ಸ್ ಪೊಲ್ಯೂಷನ್ನು ಮತ್ತೆಲ್ಲ ವೆಹಿಕಲ್ಸ್ ಎಲ್ಲ ಓಡಾಡ್ತಾವಲ್ಲ, ವಾಯ್ಸ್ ಕ್ಲೀನಾಗಿ ಕೇಳಿಸಲ್ಲ ಅನ್ಸುತ್ತಲ್ಲ, ಬಟ್ ಮೈಕ್ ಹಾಕಿದ್ದೀನಿ. ಈ ಥರ ಹಾರ ನೋಡ್ಕೊಂಡು ಹೋಗ್ತಿರ್ತಾರೆ. ಏನೋ ಮಾತಾಡ್ತಾ ಇರ್ತೀನಿ ಇಂಟ್ರೆಸ್ಟಿಂಗಲ್ಲಿ, ಒಂದೊಂದು ಫ್ಲೋನಾಗ ಮಾತಾಡ್ತಾ ಹೋಗ್ತಿರ್ತೀನಿ. ಬಟ್ ಈ ಥರ ಹಾರನ್ ಹೊಡೆಯೋದು ಇಲ್ಲ ಏನೇನೋ ಒಂದು ಸೌಂಡ್ ಆಗ್ತಾನೆ ಇರುತ್ತೆ. ಇವಾಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಅದಕ್ಕಿಂತ ಮುಂಚೆ ಮಮ್ಮಿ ಏನು ಪ್ರಿಪೇರ್ ಮಾಡ್ತಿದ್ದಾರೆ, ಅದು ನನ್ನ ಫೇವ್ರೆಟ್ ರೆಸಿಪಿ ಏನು ಅಂತ ನೋಡೋಣ ಬನ್ನಿ. ಏನು ಮಾಡ್ತಿದ್ದೀರಾ ಮಮ್ಮಿ?
ನಿನ್ನ ಫೇವ್ರೇಟ್ ಡಿಶ್ ಏನು ಹೇಳು?
ಏನು ವೆಜಿಟೇಬಲ್ಸ್ ನೋಡ್ರೆ ಗೊತ್ತಾಗ್ತಿದೆ, ಪಲಾವ್.
ಹೌದು, ಎಸ್, ಪಲಾವ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಫೇವ್ರೇಟ್ ಪಲಾವ್ ಇದು. ಅವಳ ಫೇವ್ರೇಟ್ ಅಂತಲೇ ಪಲಾವ್ ಮಾಡ್ತಾ ಇದ್ದೀನಿ.
ಹ್ಞೂ My all time favourite ಅದು.
ಹೌದು,
ಎಷ್ಟೊತ್ತಾಗುತ್ತೆ
ಇನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ.
ಗೈಸ್? ಏನಾಯಿತು ಗೊತ್ತಾ, ಅಡುಗೆ ಮಾಡೋಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದಾರೆ, ಎಲ್ಲ ಪ್ರಿಪೇರ್ ಮಾಡಿದ್ದಾರೆ ಮಮ್ಮಿ. ಬಟ್ ಮನೆಯಲ್ಲಿ ಆಯಿಲ್ ಇರಲಿಲ್ಲ. ಅದಕ್ಕೆ ಇವಾಗ ಹೋಗಿ ಆಯಿಲ್ ತೊಗೊಂಡು ಬಂದಿದ್ದಾರೆ. ಇಷ್ಟೊತ್ತಿಗಾಗಲೇ ತಿಂಡಿ ಆಗಿರಬೇಕಾಗಿತ್ತು, ಬಟ್ ಆಯಿಲ್ ಇಲ್ಲದೆ ಇರೋ ಕಾರಣ ಇವತ್ತು ಸ್ವಲ್ಪ ಲೇಟ್ ಆಯಿತು. ಬನ್ನಿ ನೋಡೋಣ ಏನು ಮಾಡ್ತಾರೆ, ಒಗ್ಗರಣೆ ಹಾಕ್ತಾಯಿದ್ದಾರೋ ಇಲ್ವೋ ನೋಡೋಣ ಬನ್ನಿ. ಮಮ್ಮಿ ತೊಗೊಂಡು ಬಂದ್ರ ಆಯಿಲು?
ವಾ, ಹ್ಞೂ, ಇವಾಗ ತಾನೇ ತಗೊಂಡೆ ನೋಡಿ, ಇವಾಗ ಓಪನೇ ಮಾಡಿಲ್ಲ. ಈಗ ಕತ್ರಿ ತಗೊಂಡು ಓಪನ್ ಮಾಡ್ತಾ ಇದ್ದೆ ಇವಾಗ ಹಾಕೋಣ ಅಂಥೇಳಿ.
ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ಜೋಡಿಸಿದ್ರು, ಬಟ್ ಆಯಿಲ್ ಇಲ್ಲದೆ ಇರೋ ಕಾರಣ ಇವತ್ತು ತಿಂಡಿ ಸ್ವಲ್ಪ ಲೇಟ್.
ಹಾಂ, ಇವಾಗಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ಮಮ್ಮಿ ಪಲಾವ್ ಮಾಡ್ತಾ ಇದ್ದಾರೆ, ನಾನು ಹೋಗಿ ಇವಾಗ ಮೊಸರು ಬಜ್ಜಿ ಮಾಡ್ತೀನಿ. Guys, my favourite recipe pulao is ready to eat. ಇದು ಮೊಸರು ಬಜ್ಜಿ ನಾನು ಮಾಡಿದ್ದು, ಇದು ಮಮ್ಮಿ ಮಾಡಿದ್ದು, ಇದು ಓನರ್ ಆಂಟಿ ಕೊಟ್ಟಿದ್ದು. ಹಾಗೆ ಪಲಾವ್ ಜೊತೆ ಸರ್ವ್ ಮಾಡಿದ್ದಾರೆ, ಹಂಗೆ ತಿನ್ನು ಅಂತ. ತಿಂಡಿ ತಿಂದೆ. ಸಿಂಕಲ್ಲಿ ಒಂದಷ್ಟು ಪಾತ್ರೆಗಳಿದ್ವು, ಅದಕ್ಕೆ ಅವನ್ನ ವಾಶ್ ಮಾಡಿ ಇಡ್ತಾ ಇದ್ದೀನಿ. ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ನಾನು ಆದಷ್ಟು ಅವಾಗಿಂದ ಆವಾಗಲೇ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪಾತ್ರೆಗಳನ್ನೆಲ್ಲ ಸಿಂಕಲ್ಲೇ ಬಿಡೋದು ಮತ್ತು ಕೌಂಟರ್ ಟಾಪ್ ಮೇಲೆ, ಗ್ಯಾಸ್ ಸ್ಟವ್ ಮೇಲೆಲ್ಲನ ಗಲೀಜು ಆ ಥರನೇ ಬಿಡೋದು ನಂಗೆ ಇಷ್ಟ ಆಗಲ್ಲ. ಆದಷ್ಟು ಅಡುಗೆ ಎಲ್ಲ ಆದಮೇಲೆ ಸಿಂಕು, ಕೌಂಟರ್ ಟಾಪ್ ಮತ್ತು ಗ್ಯಾಸ್ ಸ್ಟವ್ ಮೇಲೆ ಇರೋಂಥ ಗಲೀಜೆಲ್ಲನ ನೀಟಾಗಿ ಕ್ಲೀನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಿಚನ್ ನೋಡೋಕ್ಕೆ ಚೆನ್ನಾಗೂ ಕಾಣುತ್ತೆ ಮತ್ತು ಅಡುಗೆ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಎಲ್ಲ ಕಿಚನ್ ಫುಲ್ಲು ಗಲೀಜು ಗಲೀಜಾಗಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಅಡುಗೆ ಮಾಡೋಕ್ಕೂ ಕೂಡ ಮನಸ್ಸು ಬರಲ್ಲ. ಅದಕ್ಕೆ ಆದಷ್ಟು ಅಡುಗೆ ಮನೆನ ನೀಟಾಗಿ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಹತ್ರ ಮುಂಚೆನೇ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ, ಯಾವಾಗಲೂ ಒಂಥರ ಬೇಜಾರಾಗಿರ್ತೀನಿ, ಮನಸ್ಸೇ ಸರಿ ಇರಲ್ಲ, ಇಲ್ಲ ನೆನಪುಗಳು ಕಾಡ್ತಾ ಇರುತ್ತೆ ಅಂತ. ಅದಕ್ಕೋಸ್ಕರ ನನ್ನನ್ನು ನಾನು ಯಾವ್ದಾದ್ರು ಒಂದು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು, ಬ್ಯುಸಿಯಾಗಿರಬೇಕು, ಅವಾಗ ಅವೆಲ್ಲ ಕಾಡಲ್ಲ ಅಂತ. ಅದಕ್ಕೆ ಇವಾಗ ಒಂದು ಚಾನ್ಸ್ ಸಿಕ್ಕಿದೆ. ಏನಂದರೆ ನಮ್ಮ ಪಕ್ಕದ ಮನೆ ಆಂಟಿ ಹೇಳಿದರು, ನಮ್ಮ ಮಗು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿದೆ, ಟ್ಯೂಷನ್ ಮಾಡಮ್ಮ ಡೈಲಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಆ ಮಗುಗೆ ಡೈಲಿ ಟ್ಯೂಷನ್ ಮಾಡ್ತಾಯಿದ್ದೀನಿ. ಟ್ಯೂಷನ್ ಮಾಡಬೇಕಾದ್ರೆ ಆ ಮಗು ಜೊತೆ ಸ್ಪೆಂಡ್ ಮಾಡಿದಂಥ ಫನ್ನಿ ಮೂಮೆಂಟ್ಗಳನ್ನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ.
A small eagle. A small eagle.
ಏ, ಅದಕ್ಕೇನಾದ್ರು ತಗೊಂಡ್ ಬೈತೀನಿ ನಾನು.
ಬೇಡ ಬಿಡು,
ಬೇಡ, ನೀ ಹೋಗ್ತೀನಿ ತಡಿ. Small eagle, go that side.
ಬಿಡು ಬಿಡು, ಬೇಡ, ಬಾ ಬಾ.
See, a small eagle.
ಬಾಲಕ.
ಬಾಲಕಿ, ಬಾಲಕರು,
ಹ್ಮ್ ಮರ.
ಮರಗಳು,
ಗ್ರಂಥ.
ಗ್ರಂಥಗಳು, ಇವಳು,
ಅವನು. ಹ್ಮ್ ಹ್ಮ್
ಅವನು,
ಅವನು.
ಅವನು,
ಅದಕ್ಕೆ ವಚನ.
ಅವ
ಈಗ ಒಬ್ಬ ಇದ್ರೆ ಅವನು ಅಂತಾರೆ. ಅವನ ಜೊತೆ ಸುಮಾರು ಜನ ಇದ್ರೆ ಏನಂತಾರೆ?
ಅವರು, ಅವರು,
ರು. ಆ ಸ್ನೇಹಿತ.
ಸ್ನೇಹಿತರು,
ಆ ನೀನು.
ನಾನು,
ಹ್ಮ್ ಹ್ಮ್ ನೀನು.
ಹಾ
ಅದಕ್ಕೆ ವಚನ.
ಎಲ್ಲರೂ,
ಹಾ, ಈಗ ಒಬ್ರು ಇದ್ರೆ, ಈಗ ನೀನು ಒಬ್ಳಿದ್ರೆ ನೀನು ಅಂತೀನಿ.
ಹಾ
ನಿನ್ ಜೊತೆ ಇನ್ನ ನಿನ್ ಫ್ರೆಂಡ್ಸ್ಗಳು ನನ್ ಮೂರ್ನಾಲ್ಕು ಜನ ಇದ್ರೆ ನಾನು ಏನಂತ ಕರಿತೀನಿ ಅವಾಗ? ಹಾ
ಈ ಎಲ್
ಹಾ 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 ನೀವು.
ನೀವು,
ಹಾ, ನೀ ಒಬ್ಳೇ ಇದ್ರೆ ನೀನು ಅಂತ ಕರಿತೀನಿ. ನಿನ್ ಜೊತೆ ಇನ್ನ ಫ್ರೆಂಡ್ಸ್ ಜೊತೆ ಇದ್ರೆ ನೀವು ಅಂತ.
ನೀವು, ನೀವು,
ಹಾ, ನೆಕ್ಸ್ಟು ನಾಯಕ.
ನಾಯಕಿ, ನಾಯಕರು,
ನೋ, ಇದು ಜೆಂಡರ್ದಲ್ಲ, ಅದೇನು ವಚನಗಳು. ನಾಯಕ, ನಾಯಕರು.
ನಾಯಕ, ನಾಯಕರು,
ಜೆಂಡರ್ ಅದೇ ನಾಯಕ ನಾಯಕಿ ಬರುತ್ತೆ, ಅಣ್ಣ ತಂಗಿ ಆ ಥರ. ಅದು ಹ್ಮ್ ಈಗ ಏನಪ್ಪಾ ಅಂದ್ರೆ ಇಲ್ಲೊಂದು ಆಯ್ತಾ, ಈಗ ಒಂದಿರೋದಕ್ಕೆ ಅದು ಅಂತೀನಿ. ಹಾ, ಅದಕ್ಕೆ ಇನ್ನೂ ಒಂದಷ್ಟು ಐಟಮ್ಸ್ ಇದೆ, ಏನಂತ ಕರಿತೀನಿ?
ಅವುಗ ಅವುಗಳು,
ಅವು. ಈಗ ಲಿಂಗ ಬದಲಿಸಿ ಆಯ್ತಾ? ಅಜ್ಜ,
ಅಜ್ಜಿ,
ಗೆಳೆಯ,
ಗೆಳತಿ, ದೊಡ್ಡಮ್ಮ,
ದೊಡ್ಡಪ್ಪ, ಹ್ಮ್ ಗೌಡ,
ಗೌಡಿ, ಗೌನಿ, ಗೌಡ, ಗೌಡ, ಗೌ
ಗೌಡತಿ, ಗೌಡ ಗೌಡತಿ, ತಮ್ಮ.
ತಂಗಿ, ತಮ್ಮ, ತಂಗಿ.
ಹ್ಮ್
ಚಿಟ್ಟೆನಾ ಆಂಟಿ?
ನಾಳೆ ಹಿಡ್ಕೊಳಕ್ ಹೋಗಿದ್ದೆ ಮಧ್ಯಾಹ್ನ ಅದನ್ನ. ಯಾಕೆ ಬಾಗ್ಲಲ್ಲಿ ಕೂತಿದ್ದು?
ಆಗಮ್ಮ ಅಲ್ಲೇ ಐತದು.
ಏನ್ ಮಾಡ್ತಿದ್ದೀರಾ? ಏನ್ ಬರೀತಾ ಇದ್ದಾಳೆ ಅವಳು?
ಅವಳಿಗೆ ಒಂದು ಡ್ರಾಯಿಂಗ್ ಕೊಟ್ಟಿದ್ದೀನಿ, ಅದನ್ನ ಫಿಲಪ್ ಮಾಡ್ತಾ ಇದ್ದಾಳೆ, ಬಣ್ಣ ಫ್ರೆಂಡ್ಸ್ ಮಾಡ್ತಾ ಇದ್ದಾಳೆ.
ಹಾ, ಹೌದಾ?
ಈಗ ಅವಳಿಗೆ ವರ್ಕ್ ಕೊಡ್ತಾ ಇರೋದು, ಟೆಸ್ಟ್ ಬರ್ಕೊಡ್ತೀನಿ, ಅವಳು ಆನ್ಸರ್ ಬರ್ಕೊಡ್ತಾರೆ, ಟೆಸ್ಟ್ ಕೊಡ್ತಾ ಇದ್ದೀನಿ.
ಹಾಂ, ಹೌದಾ?
ಹಾ, ಅಷ್ಟೊತ್ತಿಗೆ ಇದಕ್ಕೆ ನಾನು ಬಿಡಿಸಿರೋ ಡಾಲ್ ತೋರಿಸ್ತೀನಿ. ಇದು ನಾನು ಬಿಡಿಸಿರೋ ಡಾಲ್.
ಹಾಂ ಹಾಂ
ಇದಕ್ಕೆ ಫ್ರೆಂಡ್ಸ್ ತುಂಬು ಅಂತ ಕೊಟ್ಟಿದ್ದೀನಿ, ತುಂಬಿದ್ದಾಳೆ.
ಹಾಂ.
ಇದು ಇನ್ನೇನು ಮೆಹಂದಿ.
Okay guys, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ don't forget to like, share, comment and subscribe to my channel.